ಸ್ನೇಹಿತರೆ ನಮಸ್ಕಾರ. ನಿಮ್ಮೆಲ್ಲರ ಆಸೆಯಂತೆ ಬಂದಿರುವೆ ಹೊಸ ಸಂಗತಿಯನ್ನ ಹೊತ್ತುಕೊಂಡು. ಸಮುದ್ರದ ಅಲೆಗಳಿಗೆ ಒಂದು ಶಕ್ತಿ ಇದೆ. ಅವು ಎಷ್ಟು ಬಲವಾಗಿ ಬಡಿದರೂ ತಕ್ಷಣ ಮತ್ತೆ ಪುಟಿದೇಳುತ್ತಿರುತ್ತವೆ. ಅವು ಬೆದರುವುದಿಲ್ಲ, ಆಯಾಸ ಪಡುವುದಿಲ್ಲ. ಅಲೆಗಳಿಗೆ ಸೋಲು ಎಂಬುದು ಗೊತ್ತಿಲ್ಲ, ನಿಲ್ಲುವುದು ಗೊತ್ತಿಲ್ಲ. ಪ್ರತಿಯೊಂದು ಅಲೆ ಹೊಸ ಆಸೆಯಿಂದ ಸಾಗುತ್ತದೆ. ಪ್ರತಿಯೊಂದು ಬಿರುಗಾಳಿ ಕೂಡ ಒಂದು ಹೊಸ ಆರಂಭಕ್ಕೆ ಆಹ್ವಾನ. ಕಡಲ ತೀರದಲ್ಲಿ ನಡೆಯುವಾಗ ನಾವು ನಮ್ಮ ಹಳೆಯ ದಿನಗಳನ್ನು ನೆನೆಯುತ್ತೇವೆ. ಸಮುದ್ರ ಕಲಿಸುತ್ತದೆ, ಬದುಕಿನಲ್ಲಿ ವಿಫಲವಾದರೆ ಮತ್ತೆ ಹೇಗೆ ಏಳಬೇಕು ಅಂತ. ಸಮುದ್ರ ಕಲಿಸುತ್ತದೆ, ಮರೆತ ಕನಸುಗಳನ್ನು ಪುನಃ ಜೀವಂತಗೊಳಿಸುವುದು ಹೇಗೆ ಅಂತ. ಅಲೆಗಳಂತೆ ಬದುಕು ಸಾಗಬೇಕು, ಬೀಳುತ್ತಿದ್ದರೂ ಎದ್ದು ಸಾಗುತ್ತಾ ತೀರವನ್ನು ಮುಟ್ಟಬೇಕೆಂಬ ಆಶಯದಲ್ಲಿ. ಯಾವುದೇ ಅಲೆ ಅಂತ್ಯವಲ್ಲ, ಅದು ಹೊಸ ದಾರಿಗೆ ಪ್ರಾರಂಭ. ಯಾವುದೇ ಸೋಲು ಅಂತಿಮವಲ್ಲ, ಅದು ಹೊಸ ಗೆಲುವಿನ ಪಥ. ಬದುಕು ಎಂದೆಂದಿಗೂ ಸಾಗುವ ಅಲೆಗಳ ಸಂಗತಿಯಂತೆ.